ಇಲ್ಲಿ ಹೆಸ್ರು ಕಾಳು ಕೂಡ ರಾತ್ರಿ ನೆನೆಸಿ ಬೆಳಗ್ಗೆ ಮೊಳಕೆ ಬರೋದಕ್ಕೆ ಇಟ್ಟಿದ್ದೆ, ಚೆನ್ನಾಗಿ ಮೊಳಕೆ ಬಂದಿದೆ. ಇದರ ಪಲ್ಯ ಮಾಡ್ತೀನಿ, ಸಂಜೆಗೆ ಮಾಡ್ತೀನಿ. ಇವತ್ತು ಮಧ್ಯಾಹ್ನಕ್ಕೇನು ಮಾಡಲ್ಲ, ಮಧ್ಯಾಹ್ನಕ್ಕೆ ನಾನೊಬ್ಬಳೇ ಊಟಕ್ಕೆ, ಹಾಗಾಗಿ ಏನು ಇದರದ ಪಲ್ಯ ಎಲ್ಲ ಮಾಡಲ್ಲ. ಸಂಜೆನೇ ಮಾಡಿದ್ರೆ ಎಲ್ರಿಗೂ ಆಗುತ್ತೆ ಅಂತ ಸಂಜೆನೇ ಮಾಡ್ತಾಯಿದ್ದೀನಿ ಇದನ್ನು. ಇವಾಗ ಹಾಗೆ ಸಾಕು ನಂಗೆ ಇಷ್ಟು ಮೊಳಕೆ ಬಂದ್ರು, ಹೊರಗಡೆನೇ ಇಡ್ಬೋದು, ಬಟ್ ನಂಗೆ ಇಷ್ಟೇ ಸಾಕು ಅನ್ನೋದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಅದಕ್ಕೆ ನಾನೊಬ್ಬಳೇ ಏನೂ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಫ್ರೆಂಡ್ ಈ ರೀತಿ nuggesoppina mudde ಪಲ್ಯ ಅಂತ ಮಾಡ್ತಾರಲ್ಲ, ಅದನ್ನು ಮಾಡಿದ್ಲು, ಅದನ್ನು ತಂದು ಕೊಟ್ಲು. ಜೊತೆಗೆ ಇದರ ರೆಸಿಪಿ ಕೂಡ ಶೂಟ್ ಮಾಡಿ ನನಗೆ ಕಳಿಸಿದ್ದಾಳೆ. ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಗೆ ಮಾಡೋದು ಏನು ಅಂತ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ರೆಸಿಪಿ ಇವಾಗ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ನೀವು ಕೂಡ ನೋಡಿ, ಇಷ್ಟ ಆದರೆ ಮಾಡ್ಕೊಳ್ಳಿ, ಹೇಗಾಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ನುಗ್ಗೆ ಸೊಪ್ಪು ಇರ್ಬೋದು, ನುಗ್ಗೆಕಾಯಿ ಇರ್ಬೋದು, ಇದರಿಂದ ತುಂಬ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇದೆ. ಹಾಗೆಯೇ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ವಿಷ ಬಿದ್ದರೆ ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಾರದಲ್ಲಿ ಒಮ್ಮೆ ಆದರೂ ಈ ರೀತಿ ನುಗ್ಗೆ ಸೊಪ್ಪನ್ನೆಲ್ಲ ಯೂಸ್ ಮಾಡಿ. ಇವಾಗ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಕಡಲೆಬೇಳೆ ಹಾಕ್ಕೊಂಡಿದ್ದಾಳೆ. ಅದು ಸ್ವಲ್ಪ ಹುರಿದ ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಇವೆರಡನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಅದಾದ ನಂತರ ಇದಕ್ಕೆ ಒಂದು ಗಡ್ಡೆ ಈರುಳ್ಳಿ, ಹಾಗೆಯೇ ಒಂದು 7-8 ಬೆಳ್ಳುಳ್ಳಿ ಎಸಳುಗಳು, ಒಂದು ಕಟ್ಟು ನುಗ್ಗೆ ಸೊಪ್ಪು ಕಂಪ್ಲೀಟಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥದ್ದು, ಹಾಗೆ ಅರ್ಧ ಭಾಗ ತೆಂಗಿನಕಾಯಿ, ಹಾಗೆಯೇ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ. ಇವಾಗ ಒಣಮೆಣಸಿನ್ಕಾಯಿ ಕೂಡ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದಾಳೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಬೋದು. ನಾವು ಮಾಡೋ ಕ್ವಾಂಟಿಟಿಗೆ ಇದು ತುಂಬ ಖಾರ ಎಲ್ಲ ಏನೂ ಇರಲಿಲ್ಲ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ಇತ್ತು. ಅಷ್ಟು ಒಂದು 10-12 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದಾಳೆ. ಹಾಗೆಯೇ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಈ ರೀತಿ ಮುರಿದ್ಬಿಟ್ಟು ಹಾಕಿದ್ದಾಳೆ. ಇದು ಜಸ್ಟ್ ಫ್ಲೇವರ್ಗೋಸ್ಕರ ಅಷ್ಟೇ, ನೀವು ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಕೂಡ ಹುರ್ಕೊಂಡಾದಮೇಲೆ ಇದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು ರಫಾಗಿ, ಹಾಗೆಯೇ ಒಂದು 7-8 ಬೆಳ್ಳುಳ್ಳಿ ಎಸಳುಗಳು ಅದನ್ನು ಕೂಡ ಹಾಕಿ ಹುರಿಬೇಕು. ಅದಾದ ನಂತರ ನುಗ್ಗೆ ಸೊಪ್ಪು ಮೊದಲು ಜಾಸ್ತಿ ಕಾಣಿಸುತ್ತೆ, ಅದು ಹುರಿದಾದ್ಮೇಲೆ ತುಂಬ ಕಮ್ಮಿ ಕ್ವಾಂಟಿಟಿ ಆಗಿಬಿಡುತ್ತೆ. ಫುಲ್ ಒಂದು ಕಟ್ಟನ್ನು ತೊಗೊಂಡಿದ್ದಾಳೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದಕ್ಕೆ ನೀರು ಏನು ಸೇರಿಸದೇ ಇರೋದ್ರಿಂದ ನೀವು ಆರಾಮಾಗಿ ಒಂದು ವಾರ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದಾದ ನಂತರ ಅರ್ಧ ಭಾಗ ತೆಂಗಿನಕಾಯಿ, ಒಂದು ತೆಂಗಿನಕಾಯಿನಲ್ಲಿ ಅರ್ಧ ಭಾಗವನ್ನು ತುರಿದ್ಬಿಟ್ಟು ಈ ರೀತಿ ಹಾಕಿರುವಂಥದ್ದು. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲವೂ ಕೂಡ ಹುರಿದೇ ಯೂಸ್ ಮಾಡುವಂಥದ್ದು. ಇವಾಗ ಹುಣಸೆ ಹುಳಿ ಎಷ್ಟು ಬೇಕೋ ರುಚಿಗೆ ಅಷ್ಟು ಹುಣಸೆ ಹುಳಿ, ನೀವು ಯಾವ ಕ್ವಾಂಟಿಟೀಲಿ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಲ್ಲವೂ ಕೂಡ ಬ್ಯಾಲೆನ್ಸ್ಡ್ ಆಗಿರಬೇಕು. ಅದಕ್ಕೋಸ್ಕರ ಹುಣಸೆ ಹಣ್ಣನ್ನು ಕೂಡ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದಾಳೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿ. ಆಮೇಲೆ ಬೆಲ್ಲದ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದಾಳೆ. ನೀವು ಬೆಲ್ಲ ಬೇಕಿದ್ದರೂ ಯೂಸ್ ಮಾಡ್ಬೋದು, ಇಲ್ಲಾಂತಂದರೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಬಟ್ ಸಕ್ಕರೆಗಿಂತ ಬೆಲ್ಲ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇವೆಲ್ಲವನ್ನು ಹುರಿದು ತಣ್ಣಗೆ ಮಾಡಿಕೊಂಡು ಮಿಕ್ಸಿನಲ್ಲಿ ಒಂದು ರೌಂಡ್ ರುಬ್ಕೊಂಡು ಈ ರೀತಿ ಉಂಡೆ ಕಟ್ಬಿಟ್ರೆ ರೆಡಿ ಆಗುತ್ತೆ nuggesoppina mudde.
ಬಿಸಿ ಅನ್ನಕ್ಕೆ ಈ ರೀತಿ nuggesoppina mudde ಹಾಕ್ಕೊಂಡು ಮೇಲ್ಗಡೆಯಿಂದ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಎಷ್ಟು ಬೇಕಿದ್ದರೂ ಊಟ ಮಾಡ್ಬೋದು. ನಾನು ಕೂಡ ನೆಕ್ಸ್ಟ್ ಮಾಡ್ತೀನಿ. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ, ಅವಾಗ ನಿಮಗೂ ಕೂಡ ಇಷ್ಟ ಆಗುತ್ತೆ.
ಮತ್ತೆ ನಾನು ವಿಡಿಯೋ ಮತ್ತು ಈವ್ನಿಂಗಿಗೆ ಕಂಟಿನ್ಯೂ ಮಾಡಿದೆ. ಅವತ್ತಿನ ದಿನ ನನ್ನ ಹಸ್ಬೆಂಡ್ ಅವರ ಗುರುಗಳ ಆಶ್ರಮದಲ್ಲಿ ಗಣಪತಿ ಪೂಜೆ ಕೂಡ ಇತ್ತು. ಸೊ ಅಲ್ಲಿಗೆ ಕೂಡ ಹೋಗಿದ್ವಿ. ಅವ್ರು ಕೂಡ Bengaluru ಲ್ಲೇ ಇರೋದು, ನಾವು ಆವಾಗವಾಗ ಹೋಗ್ತಾ ಇರ್ತೀವಿ. ಅಲ್ಲಿಯ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಕವಿನ.
भवसि इत्युक्ते कविरसि। कवयः वाल्मीक्यादयः वसिष्ठादयः ये कवयः सन्ति तेषां सर्वेषां भवान् कविः। उपमश्रवस्तम, श्रवस्तम नाम श्रवो नाम कीर्तिः, कीर्तियुक्तः इन्द्रादयः देवाः युक्ताः इन्द्रादयः देवाः ये सन्ति तेषाम् उपमा समीपे भवान् वर्तते। इन्द्रादि समानो भवान् असि इत्यर्थः। ज्येष्ठराजं ज्येष्ठश्चासौ राजा च ज्येष्ठराजः तं ज्येष्ठोऽसि राजा च त्वम् असि। ब्रह्मणां ब्रह्मणः ब्रह्मणां नाम वेदानां ब्रह्मणस्पतिः वेदपतिः भवानसि। नः नः अस्माकं स्तोत्रं शृण्वन् उपसीद अत्र आगच्छ, अत्र आगत्य ऊतिभिः रक्षणाकारिभिः मन्त्रैः बलैश्च अस्मान् रक्ष। अत्र आगत्य आसीद, अत्र उपविश इत्यर्थः।
ಓಂ ಸ್ವಸ್ತಿ. ಶಾಸ್ತ್ರಾರ್ಥ ಸಂತುಷ್ಟ ಹೃದಯ ವಿಘ್ನೇಶ್ವರ ಸ್ವಾಮಿನ್ ಪಾದಾಗ್ ಉಪನಿಷತ್ ಪ್ರಿಯ ಉಪನಿಷತ್ ಸೇವಾಮವಧಾರಯ. ಆನಂದೋ
ಬ್ರಹ್ಮೇತಿ ವ್ಯಜಾನಾತ್. ಆನಂದಾಧ್ಯೇವ ಖಲ್ವಿಮಾನಿ ಭೂತಾನಿ ಜಾಯಂತೆ, ಆನಂದೇನ ಜಾತಾನಿ ಜೀವಂತಿ, ಆನಂದಂ ಪ್ರಯಂತಿ ವಿಸಂವಿಶಂತೀತಿ ಭಾರ್ಗವೀ ವಾರುಣೀ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತಾ. ಯ ಏವಂ ವೇದ ಪ್ರತಿಷ್ಠತಿ ಅನ್ನವಾನ್ನನಾದೋ ಭವತಿ ಮಹಾನ್ ಭವತಿ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನ ಮಹಾನ್ ಕೀರ್ತ್ಯಾ.
ಮೇ ಸಂದಿಷ್ಠ ಸ್ವಸ್ಯ.
जायते।
वैतदाः उच्चयन्ते भगस्य भूते कृत्वा सजन्ते यथा जनयते वसं करोति तादृगेव तत् एतते रुद्रभाग इत्याह निरवत्ये अप्रतीक्षमायन्ते अपपरिषिञ्चते रुद्रस्यान्तर्हित्ये प्रवासेते लोकास्य वन्दे एत्यम्बकैश्चरन्ते आदित्यं जलं पुनरेत्य निर्भवते इयं वा अदितिः अस्यामेव प्रतितिष्ठन्ते आगते ब्रह्मवादिनो वदन्ति तत्त्वाध्वर्युस्यात् यो यतो नित्यं प्रयुङ्क्ते अनेनं प्रतिष्ठापयति स्वादात्वाध्वर्युर्यज्ञं प्रयुङ्क्ते देवाराजविरो गातुं विद्वा गातुमिदेत्याह यत एव यज्ञं प्रयुङ्क्ते तदेनं प्रतिष्ठापयति प्रतिष्ठति प्रजया पशुभिर्यजमानः सत्येन परिषिञ्चामीति सायं परिषिञ्चति सत्यं सत्येन परिषिञ्चामीति प्रातः अग्निर्वासम् अथावादित्यः सत्यम् अग्निमेव तदादित्येन सायं परिषिञ्चति अग्न्यादित्यं प्रातः सः यावदहोरात्रे भवतः तावदस्य लोकस्य नान्यवृष्टिः नान्तो पर्यन्तोऽस्ति यस्यैवं विदुषोऽग्निहोत्रं जुह्वति यो तेन देवं वेद मृगकण्ठेन प्रथमा बाहुतिं जुहोति पशवो वै गो मृगः रुद्रोऽग्निसृष्टकृत् रुद्रादेव
वायं भरते धनानृभिः देवानाय पितरमाविवासति श्रद्धामना हविषा ब्रह्मणस्पतिम्।
तत्र सूर्यो भाति न चन्द्रजातकं देवा विद्युतो भान्ति कुतो यमग्निः देव भान्तमनुभाति सर्वं तस्य भासा सर्वमिदं विभाति एको देव सर्वभूतेषु गूढः सर्वव्यापी सर्वभूतान्तरात्मा कर्माध्यक्षः सर्वभूतादिवासः साक्षी चेता केवलो यद्गुरश्च।
ಓಂ ಗಣಕರ್ಷಿಃ ಗಾಯತ್ರಿ ಛಂದಃ ಶ್ರೀ ಮಹಾಗಣಪತಿ ದೇವತಾ. ಓಂ ಗಂ ಗಣಪತಯೇ ನಮಃ.
ಏಕದಂತಂ
ಹಸ್तं ಪಾಶಮಂಕುಶಧಾರಿಣಂ ತದಂಚ ವರದಂ ಹಸ್ತೈರ್ಬಿಭ್ರಾಣಂ ಮೋಷಕದ್ಭಯಂ ರಕ್ತಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈಃ ಸುಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ದೃಷ್ಟ್ಯಾನೋ ಭಗವತೆ ಪುರುಷಾತ್ಪರಂ ಏವಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ನಮೋ ಗಣಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಃ ಶ್ರೇಯಸ್ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶ್ರೀವರದಮೂರ್ತಯೇ ನಮೋ ನಮಃ.
ಸಚ್ಚಿದಾನಂದಂ
ಮಹಾಮುನಿಂ ವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋऽಸ್ಮ್ಯಹಂ ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ.
ರೂಪೇಣ
ಮಚ್ಚಿತ್ತಂ ಭಂಗೀಕೃತಮಭೂತ್ಯಯಾ ಕಿಂಕರೇಯಸ್ಯ ಸಾಮಾಯ ಶಂಕರಾಚಾರ್ಯಮಾಶ್ರಯೇ. ಏಕಪದೇ ದ್ವಿಪದೇ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂವಶೇ ಸಹಸ್ರಾಕ್ಷರಾ ಪರಮೇ ವ್ಯೋಮನ್.
ಯಜ್ಞೇನ ಯಜ್ಞಮಯಜಂತ
ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ಅನಾಗಂ ಮಹಿಮಾನಃ ಸಜन्ते ಯತ್ರ ಪೂರ್ವೇ ಸಾಧ್ಯಾಃ ಸन्ति ದೇವಾಃ. ಯೋ ವೇದಾದೋ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇಷಸ್ಯ ಯಃ ಪರಃ ಸ ಮಹೇಶ್ವರಃ.
ಸಾಯುಧಾಯ ಪರಿವಾರಾಯ ಸರ್ವಾಲಂಕಾರ ಭೂಷಿತಾಯ ಪರಿವಾರ ಆದಿತ್ಯಾದಿ ಪಂಚಾಯತನ ದೇವತಾ ಸ್ವರೂಪೇ ಬ್ರಹ್ಮಣಸ್ಪತ್ಯಾತ್ಮ ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಪರಿವಾರ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರೈಃ ಮಹಾಮಂಗಲೈಶ್ಚ ನೀರಾಜನಂ ಮಂತ್ರಪುಷ್ಪಾಂಜಲಿಂ ಚ ಸಮರ್ಪಯಾಮಿ.
ಇವಾಗ ಗುರುಗಳ ಆಶ್ರಮಕ್ಕೆ ಕೂಡ ಹೋಗಿ ವಾಪಸ್ ಬಂದ್ವಿ. ನಮಗೆ ಅಂತೂ ತುಂಬ ಖುಷಿಯಾಯಿತು ಹೋಗಿ ಬಂದಿದ್ದು. ನಿಮಗೂ ಕೂಡ ಖುಷಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿನ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನೆಲ್ಲ ಶೂಟ್ ಮಾಡಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೆ. ಇನ್ನೇನು ಊಟ ಮಾಡಿ ಮಲಗಬೇಕು ಅಷ್ಟೇ. ನಾನು ಬೇರೆ ಎಲ್ಲ ಮಾಡಿದ್ದೆ, ಬಟ್ ಅನ್ನ ಮಾಡಿರಲಿಲ್ಲ. ಇವಾಗ ಅನ್ನ ಮಾಡಿಕೊಂಡು ಊಟ ಮಾಡಬೇಕು ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.